Hi friends, welcome back to my channel. ಇವತ್ತಿನ ಸೈಡ್ ಡಿಶ್ Recipe ಸಾಬುದಾನಿ ಹಾಕಿ ಮಾಡಿದ ಬಾಳ್ಕದ ಮೆಣಸಿನ್ಕಾಯಿ. ಯಾರಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಪಾವು ಕಿಲೋ ಹಸಿ ಮೆಣಸಿನ್ಕಾಯಿನ ತೊಳೆದು ಒರೆಸಿ ಇಟ್ಟೇನಿ. ಮೆಣಸಿನ್ಕಾಯಿನ ಕಟ್ ಮಾಡಿ ಅದ್ರಾಗಿಂದ ಬೀಜ ತೆಗಿಯತೇನಿ. ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿನೂ ಕಟ್ ಮಾಡಿ ಬೀಜ ತೆಗೆದು ಇಟ್ಟೇನಿ. ಮೆಣಸಿನ್ಕಾಯಿಗೆ ಸ್ಟಫಿಂಗ್ ಮಾಡಾಕ ಮಸಾಲೆ ರೆಡಿ ಮಾಡತ್ತೇನಿ. 4 ಚಮಚೆ ಧನಿಯಾ, 1 ಚಮಚೆ ಮೆಂತೆ, 4 ಚಮಚೆ ಜೀರಿಗೆ ಹಾಕಿ ಗ್ರೈಂಡ್ ಮಾಡತ್ತೀನಿ. 4ರಿಂದ 5 ಗಂಟೆ ನೆನೆಸಿಟ್ಟಿದ್ದ ಸಾಬುದಾನಿಗ ಗ್ರೈಂಡ್ ಮಾಡಿದ ಮಸಾಲೆ 1.5 ಚಮಚೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಚಮಚೆ ಇಂಗ್, 4 ಚಮಚೆ ಮೊಸರು ಹಾಕಿ ಮಿಕ್ಸ್ ಮಾಡತ್ತೇನಿ. ಕನ್ಸಿಸ್ಟೆನ್ಸಿ ನೋಡಿ ಹಾಕೋರಿ. ಸ್ಟಫಿಂಗ್ ರೆಡಿ ಆತು. ಈಗ ಕಟ್ ಮಾಡಿಟ್ಟಿದ್ದ ಮೆಣಸಿನ್ಕಾಯಿಗೆ ಸ್ಟಫಿಂಗ್ ತುಂಬಾತೇನಿ. ಇದೇ ರೀತಿ ಎಲ್ಲ ಮೆಣಸಿನ್ಕಾಯಿನೂ ತುಂಬಾತೇನಿ. ತುಂಬಿದಿಂದ 4ರಿಂದ 5 ದಿನ ಬಿಸಿಲಿಗೆ ಚಂದಂಗ ಒಣಗಸಾತೇನಿ. ಒಣಗಿದಿಂದ ಈ ರೀತಿ ಆಗ್ತಾವೆ. ಬಾಳ್ಗಿಗ ಕರಿಯಲು ಬೇಕಾಗುವಷ್ಟು ಎಣ್ಣೆ ಹಾಕಿ ಬಾಳ್ಕದ ಮೆಣಸಿನ್ಕಾಯಿ ಹಾಕಿ ಕರಿಯತೇನಿ. ಸೈಡ್ ಡಿಶ್ Recipe ಸಾಬುದಾನಿ ಹಾಕಿ ಮಾಡಿದ ಬಾಳ್ಕದ ಮೆಣಸಿನ್ಕಾಯಿ ರೆಡಿ. ಇದನ್ನು ಕರ್ಡ್ ರೈಸ್ ಜೊತೆಗೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.